ಇವ್ರು ಅವನು ಒಮ್ಮೆ ಈ ಮಾಲನ ಮೊಸರು ತಿನ್ನಬಾರ್ದು ತಿಂದ್ರ.
ನನ್ನ ಮಗಳಂದ್ರ ಮಗಳ ಅಂತ ಮಗಳಲ್ರಿ.
ನಿನ್ನ ಮಗಳು ಎಲ್ರ ಓಡಿಗಿಡ ಹೋಗ್ಯಾಳೇನ? ನೀ ನನಗ ಮಾಡಂಗಿಲ್ಲೇನ?
ವಾ ಮಗಳ ಐತಿ, ಸಿಗಬೇಕಲ್ಲ ನಿನ್ನ ಸೈಜ್.
ಬಾಯಾಗಿಟ್ಟು ಚುರ್ರ ಅಂತ ಜೊಗ್ರಿ. ಒಂದ್ ಸಲ ಬಾಯಾಗಿಟ್ಟು ಚುರ್ರ ಅಂತ ಜೊಗ್ಗಿ, ಎರಡ್ ಸಲ ಲಚ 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 ಚೀಪುರ್ ಸಾಕ್ರಿ.
ಯಪ್ಪ, ಅದು ಸೋರಾಗತ್ತದ ಅಲ್ಲಿ. ಅದನ್ನ ಕೈಯಾಗ ಹಿಡ್ಯಾಕ ಮನಸ್ಸು ಬರ್ಲಿಗದ. ಬುಲೆಟ್ ಗಾಡಿ ಗಾಡಿ ಫಡ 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 ಫಡ. ಕಾಲೇಜ್ ಹುಡುಗರು ಬಿಕ್ಕಿ ಬಿಕ್ಕಿ ನೋಡ್ತಾರ, ಮನದಾಗ ಕೈತಿ ಧಡ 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 ಧಡ, ಮನದಾಗ ಕೈತಿ ಧಡ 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 ಧಡ, ಮನದಾಗ ಕೈತಿ ಧಡ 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 ಧಡ. ಏ ಮಾವ ಮಾವ ಮಾವ, ಕೇನನ ಮಾವ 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 ಮಾವ, ಕೇನನ ಮಾವ. ಮೊಸರು ಬೇಕೇನ್ರಿ ಮೊಸರು? ಕೆನೆ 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 ಗಟ್ಟಿ ಐತ್ರಿ ನಮ್ಮ ಮೊಸರು. ನನಗಳಿಗೆ ಹೆಪ್ಪ ಹಾಕಿ ಇನ್ನ ಈಗ ಹೆಪ್ಪ ಮುರ್ಕೊಂಡು ಬಂದಿ ನನ್ನ ಮೊಸರು. ಇವ್ರು ಅವನು ಒಮ್ಮೆ ಈ ಮಾಲನ ಮೊಸರು ತಿನ್ನಬಾರ್ದು ತಿಂದ್ರ 3 ತಿಂಗಳು ನಿದ್ದಿನ ಮ್ಯಾಲ ಏರಂಗಿಲ್ಲ. ಏನು ಬಡ್ಕೊಂಡು ಕೂತ್ರು ಬರ್ಲಿ ನಿಮ್ಮವ್ರು. ಮೊಸರು ಬೇಕೇನ್ರಿ ಮೊಸರು? ಅಲ್ಲ, ಆ ಸಂಧಿ ಮನೆ ಸಂಗಿ ನಾನು ಹತ್ರ ಉದ್ರಿ ಮೊಸರು ತಗೊಂಡು ಬರೋಬ್ಬರಿ ಒಂದು ತಿಂಗಳಾತ. ರೊಕ್ಕ ಕೇಳಕ್ ಹೋದ್ರ ಏನು ಮಾಲ ನಿನ್ನ ಮೊಸರ ಮೊಸರ ಅಳು ಕೈತಿಂದ ಬೌಪಣಿ ಹಳೆ ಬೌಪಣಿ. ಇನ್ನ ಮಗಳ ಮನೆ ಮಲ್ಯ, ಏ ಮಲ್ಲ, ನಿನ್ನ ಗಡಗಿ ದಂಡಿಗೆ ಹತ್ತಿದ ಗಟ್ಟೆನ ಮೊಸರು ಕೊಡು ಅಂತೇಳಿ ಒಳಗ ಬಟ್ಟ ಹಾಕಿ ತಗೋತಾನ್ರಿ ನಾವ್ನ.
ಮಾಲವ್ವ, ಏ ತಂಗಿ ಮಾಲ, ಎಲ್ಲದಿಯ ವಾಹನ ನಡೆದವ.
ಆದ್ರ ನಮ್ಮ ಅಪ್ಪ ನೋಡಿದ್ರ ಈತ ಆಸ್ತಿ ಎಲ್ಲ ಅಡವು ಹಚ್ಚಿ ಸಾವುಕಾರ ಮನ್ಯಾಗ ಕಾರ್ಕೊಳಕ್ಕೆ ಕೆಲಸ ಮಾಡಾಕತ್ತಾನ. ಇನ್ನು ಅವನ ಮಗಳ ಮದುವೆ ಮಾಡ್ಬೇಕ್ರ ಖಬರ್ ಐತಿ ಇಲ್ಲೋ ಯಾರಿಗ್ ಗೊತ್ತ.
ಮಾಲವ್ವ, ಏ ತಂಗಿ ಮಾಲವ್ವ, ಮಾಲವ್ವ, ತಂಗಿ ಮಾಲ, ಎಲ್ಲದೇವ ನಡೆದವ್ವ. ಒಂದು ಮುಂಜಾನೆ ಎದ್ದು ಮೊಸರು ಮಾರಕ್ಕಂತ ಹೇಳುವ ಹೊದಕ್ಕಿ ಇನ್ನೂ ಬರೋ ಖಬರ್ ಐತಿಲ್ಲ ಹೋ ನಿನ್ನವನ. ಮೊದಲೇ ಕೆಟ್ಟ ಕಾಲ ಐತಿ, ಒಬ್ಬಕ್ಕಿನ ಹುಡಿ ನಿಂತ್ರ ಸಾವಿರಾರು ಹುಡುಗರು ಗಂಟೆ ಬೀಳೋ ಕಾಲ ಐತಿ. ಆದ್ರ ನನ್ನ ಮಗಳಂದ್ರ ಮಗಳ ಅಂತ ಮಗಳಲ್ರಿ, ಗಂಡ ಮಗ ಇದ್ದಂಗ್ರಿ, ಗಂಡ ಮಗ ಇದ್ದಂಗ. ಹಾದ್ಯಾ ಬರೋರನ್ನ ಕಾಲ ಕೆದಿರಿ ಜಗಳ ತೆಗೆದು ಸೊಟ್ಟು ಹೊಡೆದು ಮನಿ ಬರಕ್ಕಿ ಆದ್ರ ಹೇಳಕ್ಕಾಗಲ್ರಿ. ಹೆಣ್ಣು ಬಾರ್ಗಿರಿ ಯಪ್ಪ, ಹೆಣ್ಣು ಬಾರ್ಗಿ. ಮಾಲವ್ವ ತಂಗಿ ಮಾಲ ಎಲ್ಲಿದ್ದು ನಮ್ಮವ್ವ?
ಏ ನಿಮ್ಮ ಮೌನ ಮುದಾಡಿ ಹಂಗ್ಯಾಕ್ ಒದ್ರಾಕತ್ತಿ? ಅಲ್ಲಪ್ಪ, ಊರಿಗೆ ಬೆಂಕಿ ಹತ್ತಿರ ಒಂದ ಸಲ ಒದ್ರಾಕತ್ತಿ ಅಲ್ಲ, ಯಾಕ ನಿನ್ನ ಮಗಳು ಎಲ್ರ ಓಡಿಗಿಡ ಹೋಗ್ಯಾಳೇನ?
ಏ ನಿನ್ನವನ, ನೀ ಓಡೋದ್ರನ್ನ ಯಾಕೆ ಚಿಂತೆ ಮಾಡ್ಲಿ? ಕಮ್ಮನ್ಯಾಡ ತಾಳ ತಂದು ರಾಮಕೃಷ್ಣ ಹರಿಹರಿ ಅಂತೇಳಿ ಭಜನಾ ಮಾಡ್ಕೊಂತು ಪಂಡ್ರಪುರಕ್ಕೆ ಹೋಗ್ತೀನಿ ನೀನ್ ಅವನ.
ಓ
ಏ
ಯಪ್ಪ,
ಓ
ನಿನ್ನ ಮಗಳು ಓಡಿ ಹೋದ್ರ ಪಾಡೇನ?
ಅಲ್ಲವ್ವ ಮಾಲಕ್ಕ, ನೀ ಎಲ್ಲ ತಿಳಿದ ಕೇಳಿ ನಿಂಗ್ ಮಾಡಲ್ಲಂತ ನನಗ ಗೊತ್ತೈತಿ. ಮತ್ತ
ಯಪ್ಪ, ಮತ್ತ ಮತ್ತ
ಹಾ ಓ
ನೀ ನನಗ ಮಾಡಂಗಿಲ್ಲೇನ?
ಏನೋ ನಿಮ್ಮ ಮೌನ?
ಮದುವೆನೋ ಯಪ್ಪ, ಮದುವೆನ? ಮದುವೆಯ ವಯಸ್ಸು ಎಲ್ಲೆಲ್ಲ ಸೊಗಸು, ಕಳ್ದಪ್ಪ ನೂರಾರು ಕನಸು, ಬರ್ಸೋತ ಮನಸ್ಸು ನನ್ನನ್ನು ಕುಣಿಸು, ನನ್ನ ಆಸೆ ಈಡೇರಿಸು. ಯಪ್ಪ, ನಿನ್ನ ಮಗಳು ನೋಡಿದ್ರೆ ಗಿರಿಸಗರ ಆಲದ ಗಂಬ ಬೆಳೆದಾಗ ಬೆಳೆದ ನಿಂತಾಳ.
ಹಾ ಹಾ
ಆಕಿನ ಮದುವೆ ಮಾಡ್ಬೇಕು ಸ್ವಲ್ಪ ಖಬರಿಗೆ ಐತಿಲ್ಲ ನಿಮ್ಮ ಅವನು.
ಐತವ್ವ ಮಗಳ ಐತಿ, ಸಿಗಬೇಕಲ್ಲ ನಿನ್ನ ಸೈಜ.
ಯಪ್ಪ, ಏನದು ಸೈಜ್?
ಹಾ ಗಂಡವ್ವ ಗಂಡ, ಗಂಡವ ಗಂಡ. ನಿನಗ ಏನ್ ಅಲ್ಮೇಲೆ ಗಸಕ್ಕನ್ ಹಿಡ್ಕೊಂಡ್ ತರಕ್ಕೇನ ಅಲ್ಮೇಲೆ ಸಂತೆ ದನ ಮಾಡಿದ ನಿಮ್ಮ ಮೌನ?
ಅಪ್ಪ, ನೀ ಏನ ಅನ್ನ, ಇದು ಒಂದು ಸೀಸನ್ದಾಗ ನನ್ನ ಮದುವೆ ಮಾಡ್ದಿ ಪಾಡ, ಇಲ್ಲ ಅಂದ್ರೆ ಏನೋ ಆಲ್ಮೇಲ್ದಾಗ ನಮ್ಗೆ ಇರಾಕಿ ಬಾಳ ಬಂದ ಯಾವಾಗ ಚಲೋ ಇರ್ತೈತಿ ಅದನ್ನ ತಗೊಂಡು ಓಡೋಕಿರ.
ಹಾ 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 ಬ್ಯಾಡವ್ವ ಬ್ಯಾಡವ್ವ ಮಗಳ ಬ್ಯಾಡ, ಅಂತ ಕೆಲಸ ಮಾಡಕ್ಕೋವಳ ಅಲ್ಲವ ಮಲವ.
ಯಾಕೋ
ಪಡಾನ ಬಡ್ದೇನು ಹೊಡ ಅಪ್ಪನ ಮುಂದೆ ಎಷ್ಟು ಚಂದ ಹೇಳ್ತೇವ ನೀನ್, ನಾವು ನನ್ನ ಓಡ ಹೋಗ್ತೀನಿ ಅಂತ. ಇವು ನಾವು ಎಷ್ಟು ಕಬರಾರ ನಿಂತಿದೆ ಅಂದಂಗಾಯ್ತು. ಇನ್ನು ಮುಂದಕ್ಕಿಗ ಸಳ್ಳಿ ಬಿಡಬಾರ್ದ್ರಿ, ಸಳ್ಳಿ ಬಿಡಬಾರ್ದು. ಏನಾರ ಮಾಡಿ ಇಕ್ಕಿಗೆ ಒಂದ್ ಜೋಡ್ ಮಾಡ್ಬೇಕ್ರಿ, ಜೋಡ್ ಮಾಡ್ಬೇಕು ಅಲ್ರಿ. ಅವ್ರ ಅವನ್ ಚಾಳಿನ ಬಿಟ್ಟಿಲ್ಲ ನೋಡ್ರಿ ಇಕ್ಕಿ.
ಸೌಂಡ್ ಏನೂ ಇಲ್ಲ ಯಪ್ಪ.
ಹಾ
ನೀ ಏನಾನು ಸಾತು ನಮ್ಮ ಅವನು ಸುದ್ದಿ ಮಾತ್ರ ತೆಗಿಬೇಡ.
ಯವ್ವ ತಂಗಿ ಮಾಲವ್ವ, ನಿಮ್ಮವ್ವ ಅಂದ್ರ ಅಂತಿಂತ ಅಲ್ಲವ್ವ, ನಿನಗೂ ಅವ್ವಾಗಿದ್ದಳು, ಈ ಊರ ಮಂದಿಯವರೆಗೂ ಅವ್ವಾಗಿದ್ದಳವ್ವ.
ಓ ಮತ್ತ ಆ ಊರ ಮಂದಿಗೂ ನೋವಾಗಿದ್ರ
ಕಾಟೆವಾಡದ ಕುದುರೆ ಓಡ್ದಂಗ ಓಡಿ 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 ನಿನಗ ಒಗದು ನೆಗದು ಹೋದಳವ್ವ, ನೆಗದು. ಅಕ್ಕಿ ನೆನಪಾದ್ರ ಹಗಲ ತೂಟಿಲ್ಲ, ರಾತ್ರಿ ನಿದ್ದಿಲ್ಲ, ಸುತ್ತಿ ಸುತ್ತಿ ಮಲಬೇಕಾರ್ದ ಬಡ್ದು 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 ಎಬ್ಬಸತ್ ನೋಡವ.
ಏ ಅಪ್ಪ, ನನಗ ಅಡಿಗೆ ಅಂದ್ರೆ ಏನ್ ತಿಳ್ಕೊಂಡೆ ನಿಮ್ಮವನ್ನ ಅಂತಿದ್ದ ನಾಯಿಗಳು ಎಲ್ಲ ಹೊಡೆಯೋದಲ್ಲ, ಅಷ್ಟು ಗಟ್ಟಿ ಐತೆ ಯಪ್ಪ ನನ್ನ ಗಡಿಗೆ.
ಹಾ, ಬಡ್ದು ಬಡ್ದು. ಆಯ್ತಾ ಮಗಳ, ಇರ್ಲಕ್ಕ ತಂಗಿ.
ಓ
ಆ ನಿನ್ನ ಗಡಿಗೆ ಬಹಳ ಗಟ್ಟಿ ಅದ ಅನ್ಸಕತ್ತ.
ಇವನಪ್ಪ
ಹಾ,
ನಿನ್ನಂತ.
ಆ ತಂಗಿ ಮಗಳ, ಆ ನಿಮ್ಮ ದೊಡ್ಡವ್ವ, ಆ ಮ್ಯಾಗಿನ ಮನ್ನ ಮಲ್ಲವ್ವ, ನಾ ಹಿಂಗ ಶಿಲೋಣಿಯವ್ರ ಸಂಧ್ಯಾಗ ಹಾಸಿ ಬರಾಕತ್ತೀನ.
ಓ ಹೇ ಹೇ ಹೇ
ಕಾಡು ಮಾಮ, ಕಾಡು ಮಾಮ, ಕಾಡು ಮಾಮ, ನಿನ್ನ ಮಗಳು ಯಾಕೋ ಮೊಸರು ಮಾರಕ್ ಬರವಲ್ಲ ಅಂತ ಕೇಳಿದ್ರವ.
ಆ
ಅದಕ್ಕೊಂದಿಷ್ಟು ನಿಮ್ ದೊಡ್ಡವಾಗ ಒಂದಿಷ್ಟು ಲಘೂನೆ ಮೊಸರು ಕೊಟ್ಟು ಮನಿ ಬಾರ ತಂಗಿ.
ಹೋಗಿಯಪ್ಪ, ನಮ್ಮ ಹೆಸರು ಕಟ್ಟ ಬರ್ತೀನಿ ಹೋಗಿ.
ಹಾ ತಂಗಿ, ತಂಗಿ ಮೊಸರು ಕೊಟ್ಟು ಲಘು ಮನಿ ಬಾ ತಂಗಿ.
ಓ ಏನು
ನಿನ್ನಂತ ಮಗಳು ಇಲ್ಲ, ಬಾಳಲ್ಲಿ ನೀನೇ ಇಲ್ಲ. ನಿನ್ನಂತ ಮಗಳು ಇಲ್ಲ, ಬಾಳಲ್ಲಿ ನೀನೇ ಇಲ್ಲ. ನೀನು ನನ್ನ ಜೀವ, ನೀನು ನನ್ನ ಪ್ರಾಣ, ಯಾವ ದೇವರು ಕೊಟ್ಟರೆ
ನಿನ್ನ ತಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನ ತಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಭಾವ, ಯಾವ ದೇವ ತನ್ನವರು ಇದು ನನ್ನ.
ನಿನ್ನಂತ ಮಗಳು ಇಲ್ಲ, ಬಾಳಲ್ಲಿ ನೀನೇ ಇಲ್ಲ.
ನಿನ್ನ ತಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ತಂಗಿ, ಜಾಸ್ತಿ ಹೊತ್ತ ರಸ್ತಾದ ನಿಂದ್ರಬೇಡ, ಯಾಕಂದ್ರ ಬಿಡಾಡಿ ನಾಯಿಗಳವಲ್ಲ ಜಾಸ್ತಿ ಆಗ್ಯಾವ. ಅದಕ್ಕ ನಿನಗ ಕಡದು ನಿನಗ ಹಾದು ನಿನಗ ಗಡಿ ಗಿಡಿ ಹೊಡೆದ ಗಿಡಂಗವ. ತಂಗಿ, ನಿನ್ನ ಗಡಿ ಜಾಕ್ಯವ ತಂಗಿ, ಗಡಿ ಜಾಕಿ.
ಓ
ಗಡಿಗೆ ಚಾಕು ತಂಗಿ, ನಿನ್ನ ಗಡಿಗೆ ಚಾಕು ತಂಗಿ, ಗಡಿಗೆ ಚಾಕು ತಂಗಿ, ಗಡಿಗೆ ಚಾಕು ತಂಗಿ, ನಮ್ಮ ನಮ್ಮ ಚಂದ್ರಗಿ ತಂಗಿ, ಗಡಿಗೆ ಚಾಕು ತಂಗಿ, ನಿನ್ನ ಗಡಿಗೆ ಚಾಕು ತಂಗಿ, ಏ ಮಗಳ, ಗಡಿಗೆ ಚಾಕು ತಂಗಿ, ನಿನ್ನ ಗಡಿಗೆ ಚಾಕು ತಂಗಿ, ನಿನ್ನ
ಅವನು ಹೆಂಗ ಹೇಳುತ್ತ ನೋಡ್ರಿ ನಮ್ಮಪ್ಪ. ಯವ್ವ ಮಗಳ ದೊಡ್ಡವ ಒಂದಿಷ್ಟು ಮೊಸರು ಕೊಟ್ಟವ. ಏನೋ ನನಗ ಮದುವೆ ಮಾಡ್ತಾನೆ, ಇವನ ಗುದ್ದಿ ಇನ್ನೊಂದು ಹೆಂಗ್ ಕಾಣ್ತಾನ ನಮ್ಮಪ್ಪ. ಅಲ್ಲ, ಈ ವಯಸ್ಸಿನಾಗ ನಮ್ಮ ಅಪ್ಪಗ ಇಷ್ಟು ತಿಂಡಿರ್ಬೇಕಾದ್ರೆ ಇನ್ನು ನಮಗೆ ಎಷ್ಟು ಆಗಿರ್ಬೇಕು. ಅಲ್ಲ, ಅಷ್ಟು ಬುದ್ಧಿಲ್ಲ ಏನ್ರ ನಮ್ಮಪ್ಪ? ಗೋರಿ ಹೊಂಟ ನಮ್ಮ ಮಗ. ತಾನ ಇನ್ನೊಂದು ದೊಡ್ಡವಾಗ ನೋಡ್ತಾನಂತ ಮಗ. ದೊಡ್ಡವಾಗ ಬಾ, ನೀ ದೊಡ್ಡವ ನೋಡ್ಕೋತ ಕುಂದ್ರು, ನಾನ ಇನ್ನೊಂದು ತಯಾರು ಮಾಡ್ತೀನಿ ಮತ್ತ.
ಲೋಕವೇ ಹೇಳಿದ ಮಾತಿದು, ವೇದದ ಸಾರದೆ ಕೇಳಿದು, ಸಾವಿನ ಚಿಂತೆಯಲ್ಲಿ ಮಾಡಬಾರದು, ಬಾಳಿನ ಮೂಲದಲ್ಲಿ ಕೇಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.
ಐಸ್ ರೀ ಐಸು, ಹಾಲಿನ ಬೆಣ್ಣಿದು ಸಾದಾ ಐಸು.
ಏ ನಿನ್ನ ಸತ್ಯನ ಸಾಲಿ, ನಿನ್ನ ಮಣ್ಣಾಗ ಇಡ್ಲಿ, ನಿನ್ನ ಮಣ್ಣಾಗ ಇಟ್ಟು ಮನ್ಯಾಗ ಬಂದು ಹೋಳಿಗೆ ಉಳ್ಳಿ. ಏನೋನ ಕರೆದ್ರ ಒಂದು ಗಾಡಿ ಆತನ ಮಗ. ಅಲ್ಲ, ಎದ್ರಿ ಬರೋ ಹೆಣ್ಮಕ್ಳು ಕಾಣಂಗಿಲ್ಲ ಕಣ್ಣಿಗೆ? ಕಬ್ರಿಗೆ ಬರ ಐತಿ ಏನಿಲ್ಲ? ಏನ ಕಣ್ಣಿಗೆ ಮನ್ಯಾಗ ಇಟ್ಟು ಬಂದಿ?
ಬಾಯವ್ರ, ನಾವು ಕಣ್ಣು ಮನ್ಯಾಗ ಇಟ್ಟು ಬಂದಿರಬಹುದ್ರಿ, ಆದ್ರೆ ನಿಮ್ಮ ಕಣ್ಣೇನು ಬಗಲಾಗ ಇಟ್ಕೊಂಡಿರಿ ಅನ್ನ?
ಏ
ಕಣ್ಣು ಹ್ಯಾಂಗ ಮನ್ಯಾಗ ಇಡಾಕ್ ಬರ್ತೈತ್ರಿ ಬಾಯಿಯವ್ರ? ಇಡ್ಬಹುದು, ಎಲ್ಲಿ ಇಡ್ಬೇಕು ಗೊತ್ತೇನ್ರಿ?
ಎಲ್ಲಿಡ್ಬೇಕೆ?
ನಿಮ್ಮಂತ ಸುರ ಸುಂದರಿ ಮ್ಯಾಗ ಇಡ್ಬೋದ್ರಿ ಬಾಯಿಯವ್ರ.
I I I I ಬೂಬಣೆ, ಹಳೆ ಬೂಬಣೆ, ಮೊದಲು ಚಂದ ಈ ಬಾಯಿ ತೊಳ್ಕೊಂಡು ಮಾತಾಡು. ಏ ನೀ ಮೌನ ಆಳ್ಮೇಲೆ ಬಾಬಿ, ಎದ್ರಿ ಬರೋ ಹೆಣ್ಮಕ್ಳಿಗೆ ಹಾಯಿ ಬರ್ದ್ರ ಖಬರಿಲ್ಲ ಮಗನ. ನೀನೆಲ್ಲಿ ನಾ ಎಲ್ಲಿ? ನೋಡ, ನೀ ಗೊತ್ತು ಬಾರ್ದು, ಗೊತ್ತಿದ್ರೆ ನಾ ತಾಳ್ತೀನಲ್ಲ ನೀನು ಹೊರ್ತಕ್ಕ. ಬಾಜು ಗುದ್ದಿದ್ದಿ ಪಾಡಾತ, ನನ್ನ ಮೊಸರು ಪಿಸ್ರಾಗ್ಲಿಲ್ಲ. ಅಪ್ಪಿ ತಪ್ಪಿ ನನ್ನ ಗಡಿಗೆಗೆ ಏನಾದ್ರೂ ಗುದ್ದಬಾರ್ದು ಗುದ್ದಿದೆ ಅಂದ್ರ ನನ್ನ ಗಡಿಗೆ ಮೊಸರಿಲ್ಲ ಪಿಸ್ರು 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 ಆಗಿ ಹೋಗ್ತಿತ್ತಲ್ಲೋ. ಅಲ್ಲ, ಹೆಣ್ಮಕ್ಳಿಗೆ ಹಾಯ್ ಬಿಡುದು ಸ್ವಲ್ಪ ಖಬರ್ ಐತಿಲ್ಲ ನನ್ನ ಮೈಯಾಗ?
ಕೊಡ್ಬಾರ್ದು ನೋಡ್ರಿ ಮಾಲ, ನಮ್ದು ವ್ಯಾಪಾರ ನಿಮ್ದು ವ್ಯಾಪಾರ ಅಂದ್ಮೇಲೆ ನಿಮ್ಮ ಗುಂಗನ್ಯಾಗ ನೀ ಬರಾಕತ್ತೀರಿ, ನಮ್ಮ ಗುಂಗನ್ಯಾಗ ನಾವು ಬರಾಕತ್ತೀವಿ, ಹೌದಲ್ಲ?
ಹೌದಪ್ಪ.
ಇದ್ರಾಗ ನಿಂದು ತಪ್ಪಿಲ್ಲ, ನಂದು ತಪ್ಪಿಲ್ಲ.
ಏ ನಿಮ್ಮ ಮೌನ ಪಿಂಡ್ರ ನನ್ನ ಮಗನ,
ಅಯ್ಯಾಗ ಇದ್ರಾಗ ವಯಸ್ಸು ತಪ್ಪ್ರಿ, ವಯಸ್ಸು.
3 ದಿನ ಆತು ಇವನು ಅಳಿಗಾಡ್ಸ ಚಟನ ಬಿಟ್ಟಿಲ್ಲ ಇವು. ಇನ್ನು ನಾಳೆನ ಓದ್ಬಲ್ರ ಬಿಡ್ತಲ್ಲೋ, ಇನ್ನು ಓದ್ಬಲ್ಲ ಹೆಂಗ ಅಳಿಗಾಡಿಸ್ತಾನ.
ನೀವು ಅವನ ಐಸ್ ಬಾವಿಯ ಅಲ್ಲ, ನಾ ಮೊಸರು ಮಾರಲ್ಲಿ, ನಿನ್ನೆಲ್ಲ ಐಸ್ ಮಾರದ.
ಅಲ್ಲ ಮಾಲ, ನಾನು ಬರಾಕತ್ತೀನಿ, ನೀವು ಬರಾಕತ್ತೀರಿ, ಇದ್ರಾಗ ಏನ್ ತಪ್ಪೈತಿ ಹೇಳು? ಇದ್ರಾಗ ವಯಸ್ಸು ತಪ್ಪ್ರಿ, ವಯಸ್ಸದ್ದು.
ಯಾಕ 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 ಸಳ್ಳ ಬಿಟ್ಟಂಗಿಲ್ಲ, ಬಾಯಿ ಬಹಳ ಉದ್ದು ಬಿಡಾಕತ್ತಿಲ್ಲ. ತಿಂಡ ಮನ ಮೈಯಾದು ನೋಡತ್ತ ಒಂದ್ ಕೊಡೋದು ಕೊಟ್ಟಂದ್ರು.
ಬಾಯವ್ರ ಇಲ್ಲ ಕುಡ್ತೀರಾ? ಬ್ಯಾಡ್ರಿ.
ಅಲ್ಲಿ ಬೇಡ, ಇವತ್ತು ನಮ್ಗೆ ಗಿರಾಕಿ ಬಾಳ ಬಂದವ. ನಡಿ ಮಂದೆ ಅಲ್ಲ ಕೊಡ್ತೀನಿ. ಏ ನಿಮ್ಮ ಅವನ ಅದ್ ಯಾವ್ದೋ ದೇವ್ರಿಗೆ ಎದುರ್ಗ ಪೂಜೆ ಅಂತಾರಲ್ಲ, ಹಂಗಾತ್ ನೀನ್ ಕೂಡ.
ಬಾಯವ್ರ ಯಾಕೆ ಸ್ಟ್ರಾಂಗ್ ಆಗ್ತೀರಿ?
ಏನ?
ತಡ್ರಿ. ನಮ್ದು ನಿಮ್ದು ವ್ಯಾಪಾರ ಅಂದ್ಮೇಲೆ ಹೊಂದಾಣಿಕೆ ಆಗಿ ಹೋಗ್ಬೇಕ್ರಿ. ಇದು ತೋಡ್ರಿ, ಒಮ್ಮಿ ಬಾಯಾಗಿಟ್ಟು ಚುರ್ರ ಅಂತ ಜೊಗ್ರಿ, ಒಂದ್ ಸಲ ಬಾಯಾಗಿಟ್ಟು ಚುರ್ರ ಅಂತ ಜೊಗ್ಗಿ, ಎರಡ್ ಸಲ ಲಚ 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 ಚೀಪುರ್ ಸಾಕ್ರಿ, ಮತ್ತೆ ಬೇಕು ಅಂತಾರಿ ಬಾಬು ನೈಸ. ತೋಡ್ರಿ.
ಯಾ ಲೊಚ ಲೊಚ ಜೋಗತ್ತೆಪ್ಪ, ಅದು ಸೋರಾಗತ್ತದ ಅಲ್ಲಿ. ಅದನ್ನ ಕೈಯಾಗ ಹಿಡ್ಯಾಕ ಮನಸ್ಸು ಬರ್ಲಿಗದ, ಇನ್ನು ಹೆಂಗ ಸರ್ರ ಅಂತ ಜಗಬೇಕು ಬಾಬ್ಯಾ.
ಹಾ
ವಲ್ಲಪ್ಪ, ನಿನ್ನ ಐಸ್ ನೋಡಿದ್ರು ವಾಕರಿಗೆ ಬಂದಂಗ ಆತೈತಿ ವಲ್ಲಪ್ಪ.
ಬಾಯಿಯವ್ರ ಮೊದಲಿಗೆ ಮೊದಲಿಗೆ ಹಂಗ ಕಾಣಿಸ್ತದ್ರಿ, ಒಮ್ಮೆ ಬಾಯಾಗಿಟ್ಟು ಚೀಪ್ರಿ, ಅದ್ರ ಸ್ವಾಮಿಯರ ಮತ್ತೆ ಬೇಕು ಬಾಬು ನೈಸ ಅಂತೀರಿ ನೀವು.
ಯಾ ಚೀಪ್ತಲೆ ನೋಡಲ್, ನಿನ್ನ ಕೈಯಾಗಿಂದ ಹೊರಗೆ ಬರತ್ತದ.
ಗಡಿಗೆ ನಮ್ ಕೈಯಾಗ ಕೊಡ್ರಿ.
ಸೋರಿ ಸೋರಿ ಸೋರಿ.
ಗಡಿಗೆ ಕೊಡ್ರಿ, ತೋರಿ, ಗಡಿಗೆ ಕೊಡ್ರಿ, ಗಡಿಗೆ
ಬಾಬು, ನೀ ಇಷ್ಟು ನನ್ನ ಮ್ಯಾಲ ಪ್ರೀತಿ ಇಟ್ಟು ಐಸ್ ತಿನ್ನು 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 ಅನ್ನತೇನ್ ಮೇಲೆ ಒಲ್ಲೆ ಅಂದ್ರ ನಿನ್ನ ಮನಸ್ಸಿಗೆ ಬಹಳ ಬೇಜಾರಾಗ್ತೈತಿ.
ಕೊಡ್ರಿ ನಮ್ ಗಡಿಗೆ.
ಹೆಂಗಾರ ಹ್ಞೂಯಪ್ಪ, ನೀವು ಒಂದಿಷ್ಟು ಜಗ್ಗಿ ಕೊಡ್ತೀನಿ ನೋಡು ಬಾ. ನೋಡಿ ಯಾ ನಮ್ಮನೆ ಸೊರಾಗ್ತದ ಬಾಬ್ಯಾಂದ ಐಸ್. ಒಲ್ಲೆ ಒನ್ನ ಇದು ಹೆಂಗ್ ಜಗ್ಬೇಕು ಹೇಳು ನೋಡ.
ಹಾ
ನನ್ನ ಗಡಿಗೆ ಹೊಸದೈತಿ, ನೀವು ಒಂದೊಂದು ಕೈ ಒಳಗ ಹಾಕ, ಎರಡು ಕೈ ಒಳಗ ಹಾಕಿ ನನ್ನ ಗಡಿಗೆ ಕಂಟ ಗಿಟ್ಟ ಮುಕ್ ಮಾಡಿಟ್ಟಿ ಓ ಮಾರಾಯ.
ಹಾ ಬಾಯಿಯವ್ರ, ನಾ ಮಂದಿ ಗಡಿಗೆ ಕೈ ಹಾಕ್ಲಕ್ ಭಾಳ ಶಾಣೆ ಐತಿನ್ ತೋರಿ.
ಅಂದ್ರ ನೀ ಹಾಕಿ ಹಾಕಿನ ಹಿಂಗಾಗಿ ಬಾಳ ಹಾಕ್ಬಾರ್ದು ದೋಸ್ತ, ಆರೋಗ್ಯಕ್ಕೆ ಒಳ್ಳೇದಲ್ಲ ಅದು.
ಇಲ್ಲ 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 ಇಲ್ಲ.
ಮನೆಗಿಂದ ಊಟನ ಮಾಡ.
ಹಾ ಜಗ್ಗು ಚೀಪು.
ಜಗ್ಲಿ ಚೀಪ್ಲೆ. ಹ್ಮ್, ನನ್ನ ಕಡೆದ ಒಂದ್ ನಾಲ್ಕು ಮಂದಿ ಆರು ನಿಮ್ಮವ್ರು ಎಲ್ಲ ಅವನಿ. ನಾ ಇನ್ನ ಜಗ್ಗೆ ಇಲ್ಲ.
ಇದೇನೋ ಬಾಬಾ ಎಷ್ಟು ಮೆತ್ತಗದಲ್ಲೋ ಇದು. ಆದ್ರೂ
ಹಾ
ಹುಳಿ ಹುಳಿ ಅದಪ್ಪ ನಿಂದು.
ಬಾಯವ್ರೆ, ಮೊದಲಿಗೆ ಹಂಗ ಹುಳಿ ಹುಳಿ ಹತ್ತದ್ರಿ, ಒಂದ್ಸಲ ಚಿಪ್ರಿ ಮತ್ತ ಅದನ್ನೇ ಬೇಕತ್ತವ್ರಿ ನೀವು.
ಓ ಇವ ಬರೇ ಚೀಪ್ ಚೀಪ್ನೆ ಅಂತ ನೀವು ನೋಡಿ ಹೆಸ್ಲಾರ ಚೀಪ್ ಬೇಕಂತೀನಿ. ಬಾಬು ತಡಿ, ನಾ ಚೀಪಿಲ್ಲ, ನಾ ಚೀಪ್ಲೆ ನಿಂದ ನೋಡ್ಲಿ.
ಬಾಯವ್ರೆ, ಚಿಪ್ಪು
ಐಸ್ ಕ್ಯಾಂಡಿ ಕೊಡಿಸ್ತೀನಿ, ನಂಬರ್ ಕೊಡೆ, ಡೈಲಿ ತಿನ್ನಿಸ್ತೀನಿ.
ದಿನ ಅದೇ ತಿನ್ಸ್ಯಾರಪ್ಪ ಇಡ್ಲಿ ತೂತು ಒಡನ.
ಬಾಯವ್ರೆ, ಬಾಯವ್ರೆ, ಯಾಕ ನಿಮ್ಮ ಮೊಸರು ಸ್ವಲ್ಪ ಒಡ್ಕೊಡ್ಕ್ ಒಡ್ಕೊಡ್ಕದಲ್ಲ ಯಾಕ?
ಓ
ನಿಮ್ಮ ಎಮ್ಮಿ ನೀರು ಭಾಳ ಕುಡ್ದೈತೇನ? ಹ್ಞೂ ಹಾ
ಬಾಬೆ, ಬಿಸಿಲಿಗೆ ಒಡಕ್ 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 ಬಿರುಗ್ ಬಿಡ್ತೈತಿ ಅದು.
ಹೌದಾ?
ಒಳಗ್ ಕೈ ಹಾಕ ಮೂರು ಗಂಟೆ ಸಿಗ್ತೈತಿ.
ಹಾಕಿನಿ ಪೂರ ಹಾಕಿನಿ ಬಯ್ಯರ.
ಹ್ಮ್ ಹಾಕ. ಓ
ಇನ್ನು ಮ್ಯಾಗ ನಾವು ಬೆಕ್ಕ ನಾಯಿ ಆಗೋದು ಬೇಡ. ಕೋಳಿ ಹುಂಚಾಗಿ ಆಡಮ್ರೆ, ಕೋಳಿ ಹುಂಚಾಗಿ
ಕೋಳಿ ಒಂದಾಗ್ಯದ.
ಆಡಮ್ರೆ.
ನೀ ಇಷ್ಟು ಪ್ರೀತಿ ಇಟ್ಟಿದ್ಮೇಲೆ ನಾರ ಯಾಕಲ್ಲಿ ವಲ್ಲ ಅಂತೇಳಿ ಹಂಗಾರ ನಾ ಬರ್ಲ ಹೋಗ್ಲಿ.
ಹಾ ನೋಡು, ಇನ್ನು ಮ್ಯಾಗ ನಾವು ಹಾ.
ಹ್ಮ್ ಹ್ಮ್ ಹ್ಮ್.
ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ. ಹತ್ತೋರ ಹಳಬಪ್ಪನ ಕಾರ ಮುಟ್ಟುತ್ತೀನಿ, ನಾನಿನ್ನ ಬಿಡುವುದಿಲ್ಲ. ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ. ಹತ್ತೋರ ಹಳಬಪ್ಪನ ಕಾರ ಮುಟ್ಟುತ್ತೀನಿ, ನಾನಿನ್ನ ಬಿಡುವುದಿಲ್ಲ. ಸಾಲಿಯಿಂದ ಓಡಾಡಿ ಅಂತಿತ್ತು ನಾನಿನ್ನ ಮದುವೆ ಬಂತ ಮದುವೆಗೆ ಬಳ್ಕದೆ ಉಳ್ಳಾರ ದಿವಸ ಕರೆಯಲಿ ಏನಂತ. ಹೌದಲೆ ತುತುಣಿ ಹೂವ ನನಗೆ ಕೊಟ್ಟೆಲ್ಲ ಮಣಗಂಡ ನೂವ. ಹೌದಲೆ ತುತುಣಿ ಹೂವ ನನಗೆ ಕೊಟ್ಟೆಲ್ಲ ಮಣಗಂಡ ನೂವ. ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ.
ಬಾಬ್ಯಾ, ಟಾಟಾ.
ಟಾಟಾ.
ಬಾಯ್ ಬಾಯ್.
ಮಾಲ, ಮತ್ತ ನಾಳೆ ಇದೆ ಚಂಜಿಕಿ ಟೈಮ್ಕ ಇಲ್ಲೇ.
ಏನ? ಬರ್ತೀನಿ. ಹಾ?
ರೈಟ್.
ಟಾಟಾ.
ಟಾಟಾ.
ಇಲ್ಲ ಜಾರಿಸ್ತೀರೇನ್ರಿ?
ಬಪ್ಪರೆ ಬಸಲಿಂಗಿ, ಮೊದಲಿಗೆ ನೋಡಿದ್ರ ಫುಲನ್ ದೇವಿ ಅವತಾರ ತಾಳಿದ್ದಿ. ಯಾವ ಇನ್ನೊಂದು ಬಾಯ ಇಟ್ಟು ಚೀಪದಿ ಬೆತ್ತ ನೋಡ್ರಿ. ಅಲ್ಲ, ಈಗೀಗ ಐಸ್ ನಮ್ಮ ಐಸ್ನೆ ಬ್ಯಾಗ್ ಹೈಕೋಲಿಲ್ಲ ಅಂದ್ರ ನನ್ನ ಹೆಸರು ಬಾಬು ರೆಡ್ಡಿನೇ ಅಲ್ಲ.